ನಮಸ್ಕಾರ, ನನ್ನ ಹೆಸರು ಬಿ ವಿ ಪ್ರವೀಣ್ ಕುಮಾರ್ ಅಂತೇಳಿ, ಬಾಶೆಟ್ಟಿಹಳ್ಳಿ ಕಾಂಗ್ರೆಸ್ ಮುಖಂಡರು ಮತ್ತು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ, ಸೇವಾದಳ ವಿಭಾಗ.
ಹೇಳಿ, ಪಟ್ಟಣ ಪಂಚಾಯಿತಿಯಲ್ಲಿ ನಾಲ್ಕು ವರ್ಷದ ನಂತರ ಒಂದು ಎಲೆಕ್ಷನ್ ಅನೌನ್ಸ್ ಆಗಿದೆ. ಇವಾಗ ಇಲ್ಲಿನ ಒಂದು ಇದು ಸ್ಥಿತಿಗತಿಗಳ ಬಗ್ಗೆ ಒಂದು ಸ್ವಲ್ಪ ಏನು,
ಯಾಕಂದರೆ ಎರಡು ಸಾವಿರದ ಹದಿನೈದರಲ್ಲಿ ಗ್ರಾಮ ಪಂಚಾಯಿತಿ ಇತ್ತು ನಮ್ಮದು. ಆಗ ಹಿಂದಿನ ಒಂದು ಗ್ರಾಮ ಪಂಚಾಯಿತಿ ಎಲೆಕ್ಷನಲ್ಲಿ ಎಲೆಕ್ಷನ್ ನಡೆದಿತ್ತು. ಕಳೆದ ಒಂದು ಐದಾರು ವರ್ಷ ಆಗಿದೆ ಒಂದು ಎಲೆಕ್ಷನ್ ನಡೆದು. ಈಗ ಅಪ್ ಗ್ರಾಮ ಪಂಚಾಯಿತಿಯಿಂದ ಅಪ್ಗ್ರೇಡ್ ಆಗಿ ಪಟ್ಟಣ ಪಂಚಾಯಿತಿ ಆಗಿದೆ. ಈಗ ಎಲೆಕ್ಷನ್ ಬಂದಿದೆ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಸ ಒಂದು ಪಕ್ಷದಿಂದ ನಮ್ಮ ಒಂದು ಹತ್ತೊಂಬತ್ತು ಅಭ್ಯರ್ಥಿಗಳು ರೆಡಿಯಾಗಿದ್ದಾರೆ. ಅದರಲ್ಲಿ ಮೂವತ್ತೆಂಟು ಆಕಾಂಕ್ಷಿಗಳು ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಶಾಸಕರಾದ ಟಿ ವೆಂಕಟರಮಣಯ್ಯನವರು ಎಲ್ಲ ಒಂದು ರೀತಿಯಾಗಿ ವರಿಷ್ಠರ ಜೊತೆ ಮಾತನಾಡಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಜೊತೆನೂ ಮತ್ತು ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವಗಳಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಹತ್ರನೂ ಎಲ್ಲ ಮಾತಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಇಲ್ಲಿನ ಒಂದು ಸ್ಥಿತಿಗತಿ ಗಮನಿಸಿದಾಗ ಏನು ಅನಿಸ್ತಾ ಐತೆ ನಿಮಗೆ?
ಯಾವ ಯಾವ ರೀತಿ
ಅಂದರೆ ಇವಾಗ ಒಂದು ಏ ಏರಿಳಿತ ಯಾವುದು ಹೆವಿ ಅನ್ನಿಸ್ತಾ ಐತೆ? ಅಂದರೆ ಪಕ್ಷ ಎಲ್ಲ ರೀತಿಯಲ್ಲೂ ಬೆಂಬಲ, ಜನಗಳ ಜನಗಳ ನಿರೀಕ್ಷೆಗಳು.
ಈಗ ನಾವು ನಾವು ಬೇರೆಯವ್ರ ಪಕ್ಷಗಳ ಬಗ್ಗೆ ನಾವು ಇದು ಮಾಡ್ಕೊಂಡು ಹೋಗ್ತಾ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಬಲಾಢ್ಯವಾಗಿದೆ. ಯಾಕೆಂದರೆ ನೀವು ಕಳೆದ ಬಾರಿ ನೋಡ್ಬೋದು, ದೊಡ್ಡಬಳ್ಳಾಪುರದ ದೊಡ್ಡಬಳ್ಳಾಪುರದ T A P M C ಎಲೆಕ್ಷನ್ನಲ್ಲಿ ಯಾವ ಎಲ್ಲ ಹೊಂದಾಣಿಕೆ ಮಾಡಿಕೊಂಡ್ರು ನಮ್ಮ ಕಾಂಗ್ರೆಸ್ಸು ಮುಂದೆ ಬಂದು ಇವತ್ತು ಅಲ್ಲಿ ಒಂದು ಅಧಿಕಾರ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲೂ ಸಹ ನಾವು ಹತ್ತೊಂಬತ್ತು ಸೀಟನ್ನು ನಾವು ಗೆಲ್ಲೋ ಒಂದು ಒಂದು ಅವಕಾಶ ಇದೆ. ಯಾಕೆಂದರೆ ನಮ್ಮ ಸರ್ಕ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತು ಪಂಚ ಗ್ಯಾರಂಟಿಗಳು ನಮಗೆ ಒಂದು ಅನುಕೂಲವಾಗಿದ್ದಾವೆ. ಯಾಕಂದರೆ ನುಡಿದಂತೆ ನಡೆದಂಥ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರವಾಗಿದೆ. ಮತ್ತು ನಮ್ಮ ಮಾನ್ಯ ಸ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಸಾರಥ್ಯದಲ್ಲಿ ಸರ್ಕಾರ ಒಳ್ಳೆಯ ರೀತಿಯಾಗಿ ಸುಭದ್ರವಾಗಿದೆ, ಯಾವುದೇ ರೀತಿ ಇಲ್ಲ. ಮತ್ತು ಅದೇ ರೀತಿ ಯಾವ ರೀತಿ ಪ್ರಣಾಳಿಕೆಗಳನ್ನು ಬಿಟ್ಟಿದ್ರು ಅದೇ ರೀತಿ ನಡ್ಕೊಂಡಿದ್ದಾರೆ. ಪಂಚ ಗ್ಯಾರಂಟಿಗಳು ನಮ್ಗೆ ಅನುಕೂಲವಾಗ್ತವೆ. ಯಾಕೆಂದರೆ ಪ್ರತಿಯೊಬ್ಬ ಒಂದು ಸಾರ್ವಜನಿಕರಿಗೂ ಮತ್ತು ಮಹಿಳೆಯರಿಗೂ ಎಲ್ಲ ಒಂದು ರೀತಿಯಾಗಿ ಆ ಒಂದು ಗ್ಯಾರಂಟಿಗಳು ಕೆಲಸ ಮಾಡ್ತಾ ಇದ್ದಾವೆ.
ಮತ್ತು ಇದರಲ್ಲಿ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಜನಧ್ವನಿ ವೇದಿಕೆ ಅಂತಂತ ಒಂದು ಇದು ಮಾಡಿ ಹದಿನೇ ಹತ್ತೊಂಬತ್ತು ಹತ್ತೊಂಬತ್ತು ಕ್ಷೇತ್ರಗಳಲ್ಲೂ ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತಂತ ಹೇಳ್ತಾ ಇದ್ರು ಮೊದಲಿಗೆ.
ಓಕೆ
ಈಗ ಅಲ್ಲಿನ ಕೆಲವೊಂದು ಇವರು ಕಾಂಗ್ರೆಸ್ ಪಕ್ಷದಿಂದ ಸ್ಪ ಸ್ಪರ್ಧಿಸ್ತಾ ಇದ್ದಾರೆ. ಅದೇನು ಜನಧ್ವನಿ ವೇದಿಕೆ ಜೊತೆಯಲ್ಲಿ ನೀವು ಹೊಂದಾಣಿಕೆ ಏನಾದರೂ ಮಾಡ್ಕೊತಾ ಇದ್ದೀರಾ ಅಥವಾ ಅವರೇ ಮೂಲ ಕಾರ್ಯಕರ್ತರ ನಿಮ್ಮ ಕಾಂಗ್ರೆಸ್ ಪಕ್ಷದ?
ಸರ್, ಇಲ್ಲಿ ಕೇಳ್ರಿ, ಇಲ್ಲಿ ನಾನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಜನಧ್ವನಿ ವೇದಿಕೆ ಅನ್ನೋದು ಒಂದು ಹೋರಾಟ ವೇದಿಕೆ, ಅದು ಪಕ್ಷ ಅಲ್ಲ ಅದು, ಅರ್ಥ ಆಯ್ತಾ? ಅಲ್ಲಿ ಸ್ಥಳೀಯವಾಗಿ ಮೂಲಭೂತ ಸೌಕರ್ಯಗಳು ಮತ್ತು ಅಲ್ಲಿ ಸ್ಥಳೀಯವಾಗಿ ಭ್ರಷ್ಟಾಚಾರ ನಡೆಯೋದ್ರಿಂದ ಪ್ರತಿಯೊಬ್ಬ ಪಕ್ಷದವರು ಅಲ್ಲಿ ಜನಧ್ವನಿಗೆ ಹೋಗಿ ಧ್ವನಿ ಧ್ವನಿಯನ್ನು ಎತ್ತಿದ್ದಾರೆ. ಅದೇ ಒಂದು ಪಕ್ಷ ಅಂದ್ಬಿಟ್ಟು ನಾವು, ಯಾಕಂದರೆ ನಾವು ಮಿಸ್ಗೈಡ್ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ಅವರು ಭ್ರಷ್ಟಾಚಾರದಿಂದ ಒಂದು ವಿರುದ್ಧವಾಗಿ ಅವರು ಧ್ವನಿ ಎತ್ತಿದ್ದಾರೆ.
ಅಲ್ಲ, ಮೊದಲಿಗೆ ಅವರು ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ನಮ್ಮ ವೇದಿಕೆಯಿಂದನೇ ಆಗ್ತೀವಿ ಅಂತ ಇದ್ರು.
ಅದಕ್ಕೆ ಅವರು ಅಲ್ಲ ಹಾಕ್ಲಿ, ಏಕೆ ಯಾಕಂದರೆ ಇದು ಪ್ರಜಾಪ್ರಭುತ್ವ, ಜನಾದೇಶ ಇದು.
ಅಲ್ಲ, ಅವ್ರ ಜೊತೆ ಹೊಂದಾಣಿಕೆ ಏನಾದರೂ ಆಯ್ತು?
ಇಲ್ಲ ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಅದು ಯಾವ ನಾವು ಎಲ್ಲೂ ಪ್ರಸ್ತಾವನೆ ಮಾಡಿಲ್ಲ. ಮತ್ತು ಅದೇ ನಮ್ಮ ವರಿಷ್ಠ ವರಿಷ್ಠರು ಗಮನಕ್ಕೂ ಬಂದಿಲ್ಲ. ಸುಮ್ಮನೆ ಇಲ್ಲಿ ಗಾಳಿ ಮಾತುಗಳು, ಊಹಾಪೋಹಗಳು, ಯಾಕಂದರೆ ಅದನ್ನ ಈ ಒಂದು ಇದರಲ್ಲಿ ಹರಡಿಸ್ತಾ ಇದ್ದಾರೆ ಅಷ್ಟೇ, ಸುಳ್ಳು ಆಪಾದನೆಗಳು.